ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಇದ್ರ ಒಳಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಾವಿನಕಾಯಿ ಮಂಡಿಗಳು ಹೇರಾಳವಾಗಿದೆ, ಸುಮಾರು ಒಂದು ಇನ್ನೂರು ಮೇಲಷ್ಟು ಇವೆ ನೋಡಿ. ಎಲ್ಲನೂ ಸಹ ಮಾವಿನಕಾಯಿ ಮಂಡಿಗಳಿದಾಗಿದೆ. ಇಲ್ಲೆಲ್ಲನೂ ಸಹ ಮಾವಿನಕಾಯಿಗಳನ್ನು ಕೊಳ್ಳಲು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇರ್ತಾರೆ. ಆದರೆ ಇವತ್ತು ನಾವು ಹೀಗೆ ನೋಡಿದಾಗ ಭಾರಿ ನೀರಸ ಪ್ರತಿಕ್ರಿಯೆ ಕಾಣ್ತಾ ಇದೆ. ಕೊಳ್ಳೋರು ಕಡಿಮೆ ಇದ್ದಾರೆ, ಮಾವಿನಕಾಯಿಗಳ ಸರಬರಾಜು ಹೆಚ್ಚಿದೆ ನೋಡಿ. ಇನ್ನೊಂದಷ್ಟು ಮಂಡಿಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಕಾಯಿಗಳು ಕಾಣ್ತಾ ಇದೆ, ಆದರೆ ಕೊಳ್ಳೋರು ಇಲ್ಲ. ಇಲ್ಲೆಲ್ಲ ತುಂಬ ಲಾರಿಗಳು ತುಂಬ ಗೋವು, ಆದರೆ ಲಾರಿಗಳೇ ಕಾಣ್ತಾ ಇಲ್ಲ. ಅಂದ್ರೆ ಕೊಳ್ಳೋರು ಕಡಿಮೆ ಇದ್ದಾರೆ ಅಂತ. ಇದರ ಪರಿಣಾಮ ಏನು ಅನ್ನೋದನ್ನ ನಾನು ತೋರಿಸ್ತೀನಿ, ಬನ್ನಿ. మీరేమి ఈత వచ్చిండేది?
కూలి పని చేసేకి వచ్చినాం.
కూలి పని ಯಾವ ఊరు మీది?
అది అనంతపురం సార్.
అనంతపూర్ నుంచి వచ్చిండారు. ఎంతమంది వచ్చిండారు?
వచ్చింటాం సార్, నూట ఇరవై మంది అన్నమాట.
నూట ఇరవై మంది. భోజనము అంతా అంతా ఇక్కడే.
అంతే, ఇక్కడే వండుకుంటాం.
ಓ ನೋ ನೋಡಿ, ಎಲ್ಲನೂ ಅಡುಗೆ ಮಾಡ್ಕೊಂತ ಇದ್ದಾರೆ ನೋಡಿ. ಬಿಸಿ ನೀರು ಕಾಯಿಸ್ತಾ ಇದ್ದಾರೆ, ಕಾಣ್ತಾ ಇದೆ. ಆಮೇಲೆ ಇಲ್ಲೊಬ್ಬ ಅಮ್ಮ ಆ, ಮುದ್ದೆ ಮಾಡ್ತಾ ಇರೋದನ್ನ ತೋರಿಸ್ತೀನಿ ನೋಡಿ. ಚಪಾತಿ ಮಾಡಿದ್ದಾರೆ ನೋಡಿ, ಅಮ್ಮ ಅಡುಗೆ ಮಾಡ್ತಾ ಇರೋದು ನೋಡಿ.
మా మామను బాగా
ಕಷ್ಟ ಜೀವಿಗಳು ದೂರದಿಂದ ಅನಂತಪುರದಿಂದ ಬಂದಿದ್ದಾರೆ ನೋಡಿ. ಅವ್ರ ಸಂಸಾರನೇ ಇಲ್ಲಿ ಕಾಣ್ತಾ ಇದೆ. ఒక్కొక్కరికి కూలి ఎంత దొరుకుతుంది?
అదే దొరికితే నాలుగు వందలు ఐదు వందలు దొరుకుతాయి.
అంతే, నాలుగు వందలు ఐదు వందలకి ఇంత దూరం వచ్చారు.
రేట్లు లేవని.
లేవని మాకు కూలి గిట్టుకోవడం లేదు. రేట్లు ఉంటాయి కదా, రైతులకు రేట్లు ఉంటాయి కదా, మాకు కూలి వేసి ఇచ్చేది వాళ్ళు.
ಹಾ. ನೋಡಿ, ಮಾವಿನಕಾಯಿ ರೇಟ್ ಇಲ್ಲ ಅಂತ ಹೇಳ್ಬಿಟ್ಟು ಕೂಲಿ ಕಾರ್ಮಿಕರ ಮೇಲೂ ಸಹ ಇದು ಪರಿಣಾಮ ಬೀರಿದೆ. ಅವ್ರ ಮಾತಲ್ಲೇ ಕೇಳಿ ತಿಳ್ಕೊಂಡಿದ್ದೀವಲ್ವಾ. ಇದರ ಪರಿಣಾಮವಾಗಿ ಶ್ರೀನಿವಾಸಪುರದ ರೈತರು ಈ ಒಂದು ದಾರಿಯಲ್ಲಿ ಮಾವಿನ ಹಣ್ಣನ್ನು ಹಾಕಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಬೆಂಬಲ ಬೆಲೆ ಬರಬೇಕು, ರೈತರಿಗೆ ಆಗುವಂಥ ಅನ್ಯಾಯವನ್ನು ತಡೆಗಟ್ಟಬೇಕು. ಈ ಪ್ರತಿಯೊಬ್ಬರ ಮೇಲೂ ಇದು ಪರಿಣಾಮ ಬೀರತ್ತೆ. ಹಾಗಾಗಿ ರೈತರು ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇದು ಬಸ್ ಸ್ಟ್ಯಾಂಡ್. ಇದು ಬಸ್ ಸ್ಟ್ಯಾಂಡಲ್ಲಿ ತುಂಬ ಜನ ಇರುವಂಥವ್ರು, ಆದರೆ ಇಲ್ಲಿ ಜನಸಂದಣಿ ಇಲ್ಲದೆ ಕಾಣ್ತಾ ಇದೆ, ಬಸ್ಸುಗಳಿಲ್ಲ. ಹಾಗೆ ಬಸ್ ಸ್ಟ್ಯಾಂಡನ್ನು ಸಹ ನಾನು ತೋರಿಸ್ತೀನಿ, ಬನ್ನಿ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಬಸ್ ಸ್ಟ್ಯಾಂಡ್. ಇದು ಶ್ರೀನಿವಾಸಪುರ ಬಸ್ ಸ್ಟ್ಯಾಂಡು. ಯಾವಾಗಲೂ ಬಸ್ಸುಗಳಿರ್ತವೆ, ಜನರು ಇರ್ತಾರೆ. ಆದರೆ ಇವತ್ತು ಪ್ರತಿಭಟನೆ ಇರೋದ್ರಿಂದ ಯಾರೂ ಸಹ ಇಲ್ಲ. ಅಣ್ಣ, ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ಬೆಲ್ಲಂ ಶ್ರೀನಿವಾಸ ರೆಡ್ಡಿ ಅಂತೇಳಿ, ಇದೇ ತಾಲೂಕಿನವರು, ಶ್ರೀನಿವಾಸಪುರ ತಾಲೂಕು, ನೆಲವಂಕಿ ಹೋಬಳಿ, ಪಾತನಲ್ವಂಕಿ ಗ್ರಾಮದವರು. ಮಾವು ಬೆಳವಣಿಗೆ ಮಾಡಬೇಕಾದ್ರೆ ಸಡನ್ ಆಗಿ ಬರೋದಿಲ್ಲ. ಅದು ಐದು ವರ್ಷ ನಿದ್ರಾವಸ್ಥೆಯಲ್ಲಿರುತ್ತೆ. ಸಸಿ ತಂದಿಟ್ಟಾಗಿಂದ ಹಿಡಿದು ಅದಕ್ಕೆ ಲೇಬರೇ ಐದು ವರ್ಷ ಏನೂ ಪ್ರತಿಫಲ ಇಲ್ಲದೆ ಬೆಳೀತಕ್ಕಂಥ ಒಂದು ಬೆಳೆ ಇದು. ಇದ್ರ ಮೇಲೇ ಆಧಾರ ಆಗಿರ್ತಕ್ಕಂಥ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅಂದರೆ ಅಲ್ಲಿಂದ ಶುರುವಾದ್ರೆ ಹಣ್ಣು ಬಿಡೋಕ್ಕಾದ್ರೆ ಫಸ್ಟ್ ಫಸ್ಟ್ ವರ್ಷದಲ್ಲಿ ಆರನೇ ವರ್ಷದಲ್ಲಿ ಹೆಚ್ಚಿಗೆ ಏನು ಬಿಡಲ್ಲ. ಅದು ಕರೆಕ್ಟಾಗಿ ಬರೋದು ಏಳು ಎಂಟು ವರ್ಷ ಆದಮೇಲೆ ಸ್ವಲ್ಪ ಲಾಭದಾಯಕವಾಗಿ ಬರುತ್ತೆ. ಫಸಲು ಬಿಡೋಕ್ಕೆ ಸರ್ ಇದಾಗುತ್ತೆ, ಸಾಧ್ಯ ಆಗುತ್ತೆ. ಅದಾದ ಮಾತ್ರ ಅದಕ್ಕೆ ಔಷಧಿ, ರಕ್ಷಣೆ, ಹೂವು ಬಿಡುವಾಗ ಎಷ್ಟೊಂದು ಆಫರ್ಗಳಿದ್ದಾವೆ, ಪ್ರಕೃತಿ ವಿಕೋಪಗಳಿದ್ದಾವೆ. ಮತ್ತು ಆಲಿಕಲ್ಲು ಬಿದ್ದಾಗಂತೂ ಅದು ಆಗಲೂ ನಷ್ಟ ಆಗುತ್ತೆ.
ಕಳ್ಳರ ಕಾಟ.
ಎಲ್ಲರೂ ಇದೆ ಇದರಲ್ಲಿ.
ಹ್ಮ್ ಹ್ಮ್
ಕೋತಿ ಕಾಟನೂ ವಿಪರೀತ ಇದೆ ಈಗ. ಅರಣ್ಯ ಇಲಾ ಅರಣ್ಯ ಇಲಾಖೆಯವರು ಮೊನ್ನೆ ಒತ್ತುವರಿ ಮಾಡಿದ್ದಾರೆ ಅಂತೇಳಿ ರಾತ್ರೋರಾತ್ರಿ ಐವತ್ತರಿಂದ ನೂರು ಜೆ ಸಿ ಬಿ ತಂದು ದಮನ ಮಾಡಿ ಬಿಸಾಕಿದ್ರು,
ಕಾಡಲ್ಲಿರೋ ಪ್ರಾಣಿಗಳು ನಾಡಿಗೆ ಬಂದ್ಬಿಟ್ಟಿವೆ.
ದಮನ ಮಾಡಿಬಿಟ್ರು.
ಹ್ಮ್
ಅದು ಕಾಡಲ್ಲಿ ಕಾಡಿನಲ್ಲಿ ಒಳಗಡೆ ಭಾಗದಲ್ಲಿ ಕಾಣ್ತಾ ಇತ್ತು. ಒಳಗಡೆ ಹೋಗ್ಬಿಟ್ಟು ನೋಡಿದ್ರೆ ಮರನೆಲ್ಲ ಮಟ್ರು ಇಲ್ಲ, ಕೋತಿಗಳಿಗೂ ಆಹಾರ ಇಲ್ಲ, ಅವೆಲ್ಲ ಹೋಗ್ತವೆ. ಅದು ರೈತರ ಮೇಲೆ.
ಎಲ್ಲ ಊರು ಊರಿನ ಮೇಲೆ ಬೀಳ್ತವೆ.
ಕಾಡಂದಿಗಳು ಈಗ ಸೇರ್ಕೊಂಡವೆ, ಅದ್ರ ಜೊತೆಗೆ ನವಿಲುಗಳು ಸೇರ್ಕೊಂಡವೆ, ಎಲ್ಲ ಜಿಂಕೆಗಳು ಸೇರ್ಕೊಂಡವೆ. ಈಗ ಯಾಕೆ ಯಾರು ಕಾಡನ್ನು ಇದು ಇದು ಮಾಡ್ತಾ ಇಲ್ವಲ್ಲ, ಈಗೆಲ್ಲನೂ ತೊಂದರೆ ಆಗ್ತಾ ಇರೋದು. ಹೊಸದಾಗಿಟ್ಟ ಗಿಡಗಳಿಗೆ ನವಿಲು ಇದು ಜಿಂಕೆಗಳು ಕೊಂಬಲ್ ಇದು ಮಾಡಿ ಸುಮಾರು ಗಿಡ ಸಾಯಿಸ್ಬಿಡ್ತವೆ. ಈ ಎಲ್ಲ ಏಟುಗಳು ರೈತನಿಗೆ ಬಡಿತಾ ಇದೆ ಹೊರತು ಬೇರೆ ಯಾರಿಗೂ ಆಗ್ತಾ ಇಲ್ಲ. ಈ ಸಂಕಷ್ಟ ನಿವಾರಿಸೋಕೆ ರೇಟ್ ಆದ್ರೂ ಇದೆಯಾ ಅಂತಂದ್ರೆ ಅದು ಇಲ್ವೇ ಇಲ್ಲ, ಅದು ಪಾತಾಳದಲ್ಲಿ ಬಿದ್ದಿದೆ. ಈಗ ಒಂದು ಟನ್ ಕಿತ್ಕೊಂಡ್ ಬರ್ಬೇಕು ಅಂದ್ರೆ ಇನ್ನು ಒಂಬತ್ತು ಸಾವಿರ ರೂಪಾಯಿ ಕಿತ್ ಜೋಬಿಂದ ಹಾಕಿ ಕಿತ್ಕೊಂಡ್ ಬರ್ಬೇಕು. ಇಲ್ಲ ಅಂದ್ರೆ ಇನ್ನು ಹದಿನೈದು ದಿವಸದಲ್ಲಿ ಏನಾದ್ರು ಬಿಟ್ರೆ ಹಿಂಗೆ ಇದು ಒಂದು ಕಾಯಿ ಕೂಡ ಬರಲ್ಲ ತೋಟದಿಂದ ಆಚೆ, ಎಲ್ಲ ಅಲ್ಲೇ ಉದುರೋಗ್ಬಿಡ್ತವೆ. ಈಗ ಮಳೆ ಬಿದ್ದಿದ್ಯಾ, ಅದಕ್ಕೆಲ್ಲ ಆಫರ್ಸ್ ಹುಳುವ ಜಾಸ್ತಿ ಬೀಳ್ತದೆ. ಈ ಒಂದು ಒಂದು ವಾರ ಬಿಟ್ರೆ ಅಂತೂ ಎಲ್ಲ ಉದುರೋಗ್ಬಿಡ್ತದೆ. ಈಗ ಏನಾದ್ರೂ ಎಚ್ಚೆತ್ಕೊಂಡು ಇವತ್ತಿನ ಮುಖಾಂತರದಲ್ಲಿ ಎಚ್ಚೆತ್ಕೊಂಡು ಟನ್ನಿಗೆ ಬೆಂಬಲ ಬೆಲೆ ಕೊಟ್ಟರೆ ಮಾತ್ರ ರೈತರು ತಗೊಂಬಂದು ಎಲ್ಲಿಗೆ ಕಳಿಸ್ಬೇಕು ಅವ್ರು ಕಳ್ಸೋಕ್ಕಾಗುತ್ತೆ. ಇದಕ್ಕೆ ಎಚ್ಚೆತ್ಕೋಬೇಕು ಸರ್ಕಾರ. ಈಗ ಇದಕ್ಕೆ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು, ರೈತರ ಸಂಕಷ್ಟಕ್ಕೆ ತೋಡಾಗಬೇಕು ಅಂತ ನಮ್ಮ ನಮ್ಮ ಅನಿಸಿಕೆ ಇವತ್ತು.
ಮುಳಬಾಗಲ್ ಸರ್ಕಲಲ್ಲಿ ಶ್ರೀನಿವಾಸಪುರ ಪಟ್ಟಣ, ಇದು ಮುಳಬಾಗಲ್ ಸರ್ಕಲ್ ಅಂತ ಕರಿತೀವಿ. ಈ ಒಂದು ಸರ್ಕಲ್ ಇರುವಂಥ ಪೊಸಿಷನ್ ಏನಿದೆ ಅನ್ನೋದು ನೋಡಿ. ಎಲ್ಲವೂ ಸಹ ಟ್ರ್ಯಾಕ್ಟರ್ಗಳನ್ನು ಅಡ್ಡ ಮಾಡಿ ನಿಲ್ಲಿಸಿದ್ದಾರೆ. ಬಂದೋಬಸ್ತ್ಗಾಗಿ ಪೊಲೀಸ್ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುಳಬಾಗಲ್ ಸರ್ಕಲ್ ವೃತ್ತ ಇದು. ಉದ್ದನೆಯಾಗಿ ಲಾರಿಗಳು ನಿಂತಿವೆ. ಅಂದರೆ ಸಂಪೂರ್ಣವಾಗಿ ಬಂದು ಯಶಸ್ವಿಯಾಗಿದೆ ಅಂತ ನಾವು ಹೇಳ್ಬೋದು. ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ. ಸಾಲುಗಟ್ಟಲಾಗಿ ಲಾರಿಗಳು ನಿಂತಿದೆ. ಎಲ್ಲ ಚೆನ್ನೈಯಿಂದ ಬರುವಂಥ ಲಾರಿಗಳು ನೋಡಿ ಉದ್ದನೆಯಾಗಿ ನಿಂತಿವೆ.
ಕಾಣ್ತಾ ಇದೆ, ಅಲ್ಲಿವರೆಗೂ ಕಾಣ್ತಾ ಇದೆ ನೋಡ್ರಿ. ಈಗ ನಾವು ಇರುವಂಥದ್ದು ತರಕಾರಿ ಮಾರ್ಕೆಟ್ ಸರ್ಕಲ್. ಇದು ತುಂಬ ಜನಸಂದಣಿ ಇರುವಂಥ ಪ್ರದೇಶ ನೋಡಿ. ತರಕಾರಿ ಮಾರ್ಕೆಟುಗಳು, ಅಂಗಡಿಗಳು ಕ್ಲೋಸ್ ಆಗಿದೆ, ಕಾಣ್ತಾ ಇದೆ. ಫುಲ್ಲು ಜನಸಂದಣಿ ಇರ್ತಕ್ಕಂಥ ಒಂದು ತುಂಬ ಜನಸಂದಣಿ ಇರುತ್ತೆ. ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದೆ, ಕಾಣ್ತಾ ಇದೆ. ಎಲ್ಲ ಬೀಗಗಳು ಹಾಕಿರುವಂಥದ್ದು ಕಾಣ್ತಾ ಇದೆ. ಎರಡೂ ಬದಿಗಳಲ್ಲೂ ರಸ್ತೆ ಎರಡೂ ಬದಿಗಳಲ್ಲಿ ಅಂಗಡಿಗಳಿರ್ತವೆ. ತುಂಬ ಜನಸಂದಣಿ ಇರುತ್ತೆ. ಟೂ ವೀಲರ್ ಸಹ ಹೋಗೋಕ್ಕಾಗಲ್ಲ. ಆದರೂ ಸಹ ಇವತ್ತು ಬಿಕೋ ಅಂತ ಅನಿಸ್ತಾ ಇದೆ. ಇದು ಚಿಂತಾಮಣಿ ಸರ್ಕಲ್ ಅಂತ ಕರಿತೀವಿ. ಇಲ್ಲೂ ಸಹ ಜನಸಂದಣಿ ಹೆಚ್ಚಿರುತ್ತೆ. ಇವತ್ತು ಔಷಧಿ ಅಂಗಡಿ ಒಂದು ಮಾತ್ರ ತೆರೆದಿದೆ ಅಷ್ಟೇ, ಇನ್ನೆಲ್ಲವೂ ಸಹ ಬಂದಾಗಿದೆ. ತುಂಬ ಪೊಲೀಸ್ ಬಂದೋಬಸ್ತು ಚೆನ್ನಾಗಿ ಬಿಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಕಾಣ್ತಾ ಇದೆ.
ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಆದ್ರೂ ಹತ್ತು ಸಾವಿರ ಕೊಡ್ಬೇಕು. ಇಲ್ಲದಿದ್ರೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಡೀ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಂಬಿರುವುದೇ ಮಾವಿನ ಹಣ್ಣು. ಪ್ರತಿಯೊಂದು ಕುಟುಂಬನೂ ಬದುಕ್ಬೇಕಾದ್ರೆ, ಬಾಳ್ಬೇಕಾದ್ರೆ, ಮದುವೆಗಳು ಅದು ಇದು ಮಾಡ್ಬೇಕಾದ್ರೆ ಈ ಮಾವಿನ ಹಣ್ಣು ಇಲ್ಲದೆ ಇದ್ರೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗುತ್ತೆ. ಈ ಅದರಿಂದ ದಯವಿಟ್ಟು ನೀವು ಕನಿಷ್ಠ ಬೆಂಬಲ ಬೆಲೆ ಆದ್ರೂ ಹತ್ತು ಸಾವಿರ ಮಾಡ್ಬೇಕು. ಒಂದು ಎಕರೆಗೆ ಹತ್ತು ಸಾವಿರ ಬೆಂಬಲ ಬೆಲೆ ಆದ್ರೂ ಕೊಡ್ಬೇಕು. ಮಾವಿನ ಹಣ್ಣು ಒಂದು ಟನ್ಗೆ ಹತ್ತು ಸಾವಿರ ಮಾಡಲೇಬೇಕು. ಇಲ್ಲದಿದ್ರೆ ರೈತರು ಅವರ ಪೀಳಿಗೆ ಬದುಕಬೇಕಾದ್ರೆ, ಬಾಳ್ಬೇಕಾದ್ರೆ ಈ ಮಾವಿನ ಹಣ್ಣಿಗೆ ಪರಿಹಾರ ಕೊಡ್ಲೇಬೇಕು.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.